ಮಲ್ಟಿ ಆಕ್ಸೆಲ್ ವೋಲ್ವೋ ಸ್ಲೀಪರ್ ಬಸ್ಗಳು. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮವು ಈ ಭಾಗದ ಪ್ರಯಾಣಿಕರಿಗೆ ಹವಾನಿಯಂತ್ರಿತ ಸ್ಲೀಪರ್ ಮಾದರಿಯಲ್ಲಿ ಅತ್ಯುತ್ತಮ ಸಾರಿಗೆ ಸೇವೆ ಒದಗಿಸಲು ಮೊದಲ ಬಾರಿಗೆ ವೋಲ್ವೋ 9600 ಮಾದರಿಯ ಹವಾನಿಯಂತ್ರಿತ ಮಲ್ಟಿ ಆಕ್ಸೆಲ್ ಸ್ಲೀಪರ್ ಬಸ್ಗಳ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಈ ಬಸ್ಗಳು 15 ಮೀಟರ್ ಉದ್ದವಿದ್ದು ಪ್ರತಿಷ್ಠಿತ ವೋಲ್ವೋ ಕಂಪನಿಯಿಂದ ತಯಾರಿಸಲಾಗಿದೆ. ಈ ಬಸ್ಗಳನ್ನು ಕಲ್ಯಾಣ ಕರ್ನಾಟಕ ಭಾಗದಿಂದ ದೂರದ ಮಾರ್ಗಗಳಿಗೆ ಕಾರ್ಯಾಚರಣೆ ಮಾಡುತ್ತಿರುವುದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಹೆಗ್ಗಳಿಕೆಯಾಗಿದೆ. ಈ ವೋಲ್ವೋ 9600 ಮಾದರಿಯ ಹವಾನಿಯಂತ್ರಿತ ಮಲ್ಟಿ ಆಕ್ಸೆಲ್ ಸ್ಲೀಪರ್ ಬಸ್ಗಳಿಗೆ 350 ಎಚ್‌ಪಿ ಸಾಮರ್ಥ್ಯದ ಬಿಎಸ್ 6 ಇಂಜಿನ್ಗಳನ್ನು ಹಾಗೂ I shift automated gear box ಅಳವಡಿಸಲಾಗಿದೆ. ಈ ಬಸ್ಗಳಿಗೆ ಸಂಪೂರ್ಣವಾಗಿ ಏರ್ ಸಸ್ಪೆನ್ಷನ್ ಹೊಂದಿದ್ದು, ಹೈ ಎಂಡ್ ಸಸ್ಪೆನ್ಷನ್ ಹೊಂದಿರುವ ಚಾಲಕರ ಆಸನಗಳನ್ನು ಅಳವಡಿಸಲಾಗಿದೆ. ಈ ಬಸ್ಗಳನ್ನು Automotive Industry Standards AIS 119 bus ಕೋಡ್ನಂತೆ ತಯಾರಿಸಲಾಗಿದೆ. ಈ ಬಸ್ಗಳು 40 ಪ್ರಯಾಣಿಕ ಬರ್ತ್ಗಳನ್ನು ಹೊಂದಿವೆ ಹಾಗೂ ಬರ್ತ್ಗಳ ಮೇಲೆ ಕುಳಿತುಕೊಂಡಾಗ ಪ್ರಯಾಣಿಕರ ಬೆನ್ನು ಭಾಗಕ್ಕೆ ನೋವಾಗದಂತೆ ಮೃದುವಾದ ಮೆತ್ತನೆಯ ಫೋಮ್ ಅಳವಡಿಸಿದೆ. ಈ ಬಸ್ಗಳ ಪ್ರತಿ ಬರ್ತ್ನಲ್ಲಿ ಕಿರು ಲಗೇಜ್ ಇಡುವ ವ್ಯವಸ್ಥೆ ಕಲ್ಪಿಸಲಾಗಿದೆ ಹಾಗೂ ದೊಡ್ಡ ಪ್ರಮಾಣದ ಲಗೇಜ್ ಅನ್ನ ಕೊಂಡೊಯ್ಯಲು ಬಸ್ಗಳ ಮಧ್ಯಭಾಗದಲ್ಲಿ ದೊಡ್ಡದಾದ ಲಗೇಜ್ ಡಿಕ್ಕಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ಬಸ್ಗಳ ಪ್ರಯಾಣಿಕರಿಗೆ ರೀಡಿಂಗ್ ಲ್ಯಾಂಪ್, ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ಚಾರ್ಜರ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಈ ಬಸ್ಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಸುರಕ್ಷತೆಗಾಗಿ ಆಧುನಿಕ ತಂತ್ರಜ್ಞಾನ ಹೊಂದಿರುವ ಸ್ವಯಂಚಾಲಿತ ಅಗ್ನಿ ನಂದಕ ಉಪಕರಣಗಳನ್ನು, ರಿವರ್ಸ್ ಪಾರ್ಕಿಂಗ್ ಅಲಾರಾಂ ವ್ಯವಸ್ಥೆ ಹಾಗೂ ಲೊಕೇಶನ್ ಟ್ರ್ಯಾಕಿಂಗ್ ವ್ಯವಸ್ಥೆಗಳನ್ನು ಅಳವಡಿಸಲಾಗಿದೆ.